Hello guys, welcome to my channel. ಬೆಳಗ್ಗೆನೇ ನನ್ನ ರಥ ತಗೊಂಡು ಸೀದಾ ಹೊರಟೆ ಹೊಲ್ತಕ್ಕೆ. ರೇಷ್ಮೆ ಹುಳ ಇಕ್ಕಿದ್ವು, ನೋಡೋಣ ಏನು ಮಾಡ್ಕೊಂಡಿದ್ದಾವೆ. ನಿನ್ನೆ ತಾನೇ ಚಂದ್ರಿಕೆ ಹಾಕಿದ್ವು. ನೋಡ್ಕೊಂಡು ಸ್ವಲ್ಪ ಕಡ್ಡಿ ಕಟ್ ಮಾಡೋಣ, ತೋಟ ಕ್ಲೀನ್ ಮಾಡೋಣ ಅಂತ ಸೀದಾ ಹೋದೆ. ಹೋಗಿ ನೋಡ್ತೀನಿ, ನಾನು ಹೋಗೋಷ್ಟು ಖಾಲಿ ನಮ್ಮ ಅಪ್ಪ ಎಂಟ್ರಿ. ಹೋಗ್ಬಿಟ್ಟು ಹುಳಿನ ಮನೆ ಬೀಗ ಎಲ್ಲ ತೆಗ್ದು ಎಲ್ಲ ನೋಡ್ಕೊಂಬಂದೈತಿ. ಇರಲಿ, ನಾವು ಒಂದ್ಸಲ ಹೋಗಿ ನೋಡೋಣ ಅಂತ ಅನ್ಕೊಂಡು ಸೀದಾ ಡೋರ್ ತೆಗ್ದು ಒಳಗೆ ಹೋಗಿ ನೋಡ್ತೀನಿ. ಹುಳಗಳು ಅವ್ರ ಪಾಡಿಗೆ ಅವು ಕೆಲಸ ಮಾಡ್ತಾ ಇದ್ದಾವೆ ನೋಡಿ. ಹಂಗೆ ಒಂದ್ಸಲ ಸುತ್ತು ನೋಡ್ಕೊಂಡು ಇರುವೆ ಪರ್ವೆ ಹತ್ತಿರ್ತವೇನೋ ಅಂತ ನೋಡ್ಕೊಂಡು ಸುತ್ತು ಬಂದೆ. ಇಲ್ಲಿ ನೋಡ್ರೆ ಪಾಪ ಎರಡು ಹುಳ ಬಿದೋಗ್ಬಿಟ್ಟಿದ್ವು. ಹಂಗೆ ಅದನ್ನು ಎತ್ತಾಕಿ ಸ್ಟ್ಯಾಂಡ್ ಮಾಡಿ ಎತ್ತಾಕಿ ನೋಡಿ ಸೀದಾ ಹಂಗೆ ಇನ್ನೊಂದ್ಸಲ ಇನ್ನೊಂದು ರೌಂಡ್ ಬಂದು ಇರುವೆ ಪರ್ವೆ ಹತ್ತಿರ್ತವೇನೋ ಅಂತ ಸೀದಾ ನೋಡ್ಕೊಂಡಿದ್ದೆ. ನೋಡಿ, ಇಲ್ಲೊಂದು ಬಿದ್ದೋಗಿದೆ. ಸೀದಾ ಎತ್ಕೊಂಡು ಹೊಂಟೆ. ಈಚೆ ಹೋಗಿ ಮುಗಿಸ್ಕೊಂಡು ಈಚೆ ಹೋಗಿ ನೋಡ್ತೀನಿ, ಇನ್ನೂ ಇಷ್ಟು ಸೊಪ್ಪು ಮಿಕ್ಕೈತೆ ಗುರು, ಏನು ಮಾಡೋದು ಅಂತ ಅನ್ನೋಷ್ಟೊತ್ತಿಗೆ ಅದು ನೋಡ್ಕೊಂಡು ಕಡ್ಡಿ ಕ್ಲೀನ್ ಮಾಡ್ತಾ ಇದ್ದೆ. ಕಡ್ಡಿ ಕ್ಲೀನ್ ಮಾಡ್ತಿದ್ದಂಗೆ ನಮ್ಮೂರದೇ ಒಂದು ಅಣ್ಣ ಬಂತು. ಹೋಗ್ತಿದ್ದಂಗೆ ಕರ್ದು, ಅಣ್ಣ ಮೇಕೆಗೆ ಸೊಪ್ಪು ತಗೊಂಡು ಹೋಗ್ತೀಯಾ ಅಂತ ಅಂದಿದ ತಕ್ಷಣ, ಹೋಗೋಣಪ್ಪ ನಾನು ಬೆಟ್ಟ ಕೊಟ್ಟಿದ್ದೆ, ಬೆಟ್ಟಕ್ಕೆ ಹೊಲ್ಟಿದ್ದೆ, ಇಲ್ಲೇ ಒಂದುವರೆ ಕುಯ್ಕೊಂಡು ಹೋಗ್ತೀನಿ ಬಿಡು ಅಂತ ಬಂತು. ಕರೆದೆ. ಕರೀತಿದ್ದಂಗೆ ಯಾವಣ್ಣನು ಪಾಪ ಏಕೆ ಯಾಕೆ ಯಾಕೆ ಕುಯ್ಕೊಂಡು ಹೋಗು, ಒಂದು ಹೊರೆ ಆಗ್ತದೆ. ಎಷ್ಟೋ ಮೇಕೆ? ಮೇಕೆ ಎಷ್ಟವೆ? 7. ನೋಡಿ ಮೇಕೆ ಸಾಕಿದ್ದಿ. ಧೀರ ರಣಧೀರ. ಹಾಂ, ಸೊಪ್ಪು ಹಂಚೋದೇ ಆಗ್ತದೆ ಅಂತಿ. ಹಾಂ, ಏನೋ ಮಾಡ್ತೀಯ ಕಣಯ್ಯ, ಮಾಡು. ನಾವೇನು ಮಾಡ್ತಾಯಿದ್ದೀವಿ? ಕಡ್ಡಿ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ಹ್ಞೂ, ಉದ್ಯೋಗನೇ. ಅದನ್ನು ಮುಗಿಸ್ಕೊಂಡು 1 ಅವರ್ 1.5 ಅವರ್ ಕಡ್ಡಿನ ಎಲ್ಲ ಕ್ಲೀನ್ ಮಾಡ್ಕೊಂಡು, ನಾನು ಕಡ್ಡಿ ಎಲ್ಲ ಸೋಸ್ಕೊಂಡು, ಹೊಟ್ಟೆ ಹಸಿತು ಅಂತ ನಮ್ಮ ರಥನ ತುಂಬಿಸ್ಕೊಂಡು ಹೋಗೋಣ ಅಂತ ಹೊರಟೆ. ಹೋಗ್ತಿದ್ದಂಗೆ ಇಲ್ಲಿ ಅಂಗನವಾಡಿಯಲ್ಲಿ ಪಾಪ ಬಂದಿದ್ದಾಳ ಅಂತ ಕೇಳಿದೆ. ಇಲ್ಲ ಅಂತ ಸೀದಾ ಹೊರಟೆ. ಹೋಗ್ತಿದ್ದಂಗೆ ನಮ್ಮ ಅಕ್ಕನ ಮಗಳು ನನಗೋಸ್ಕರನೇ ಕಾಯ್ತಾ ಇದ್ಲು ನೋಡಿ.
ತೆಗ್ದೈತ್ ಕಣ. ಇನ್ನು ಯಾರು ಬಂದಿಲ್ಲಪ್ಪ.
ಅಂಗನವಾಡಿಗೆ ಹೋದ್ಯಾ? ಹಾಂ, ರೆಡಿ ಆಗಿದ್ಯಾ? ಇಲ್ಲ ಖರ್ಚಿಪ್ ತೆಗಿ. ನೋಡು, ಧನುನು ಬತ್ತಾವನೆ. ಏನ ಇನ್ನೂ ಲೇಟ್ ಆಗಿಲ್ಲ? ಲೇಟ್ ಆಗಿಲ್ಲ ಅಲ್ಲ ಕಣ, ಇನ್ನೂ ಟೈಮ್ ಆಗಿಲ್ಲ ಅನ್ಬೇಕು. ಇನ್ನೂ ಟೈಮ್ ಆಗಿಲ್ವಾ? ಬರ. ಬ್ರಹ್ಮಕ ಹೂವು ಅಲ್ಲ, ಬ್ರಹ್ಮ ಕಮಲ. ಎಲ್ಲ ಎಲ್ತಂದ್ರಲ್ಲ ಇಷ್ಟೊಂದು. ಏನದು ಹಂಗೆ ನೇತಾಡ್ತಾ ಇದ್ ಮುಂದೆಗಡೆ? ಏನದು? ದಾರನ? ದಾರನ ನೇತಾಡ್ತಿರೋದು? ಒಳ್ಳೆ ಕಾಕಳ ನೋಡು. ಬಾಯ್ ಮಾಡುವ, ಬಾಯ್.
ಬಾಯ್ ಮಾಡಿ ನಮ್ಮ ಅಕ್ಕನ ಮಗಳನ್ನ ಅಂಗನವಾಡಿ ಕಳಿಸಿ ಬಿಸಿ ಬಿಸಿ ರಾಗಿ ಮುದ್ದೆ ಹುಳಿ ಸಾರು ಮಾಡಿತ್ತು ನಮ್ಮಮ್ಮ. ಮ್ಯಾಚ್ ನೋಡ್ಕೊಂಡು ಇಲ್ಲಷ್ಟು ನೋಡ್ಕೊಂಡು ತಿನ್ಕೊಂಡಿವಿ.
ಹೇಳ್ತೀನಿ ಬಾ ಹೋಗೋಣ.
ನಮ್ಮ ಹುಡುಗ ಫೋನ್ ಮಾಡ್ದ, ಬರ್ತಾ ಇದ್ದೀನಿ ಅಂತ. ಆಯ್ತು ಕಣ ಬಾರೋ ಅಂತ ಅಂದ ಕಾಲೇ ಬಂದೇ ಇದ್ದ. ಸೀದಾ
ಏನೋ ಫೋನ್ ಮಾಡ್ತೀನಿ, ಗಾಳಿ ಬಂದಿದ್ಯಾ?
ಅವ್ರ ಹೊಲದ ಹತ್ರ ಹೊರಟು. ಹಿಂಗೆ ಹೋಗ್ತಾ ಹೋಗ್ತಾ ಹಂಗೆ ಕಷ್ಟ ಸುಖ ಇರ್ತಾವಲ್ಲ ಗುರು, ಮಾತಾಡ್ಕೊಂಡು ಹಂಗೆ ಹೋದ್ವಿ. ಸೀದಾ ಅವ್ರ ಹೊಲ್ತಕ್ಕೆ ಹೋಗ್ತಿದ್ದಂಗೆ ಅವನು ಪಾಪ ರೇಷ್ಮೆ ಕಟ್ಟಬೇಕು ಅಂತ ಎಲ್ಲ ಕ್ಲೀನ್ ಮಾಡಿಸ್ತವನೆ, ಬಾರೋ ನೋಡು ಅಂತ ಕರ್ಕೊಂಡು ಹೋಗಿದ್ದ. ಹಿಂಗೆ ಹೋಗ್ತಾ ಆ ತೋಟಕ್ಕೆ ಹೋಗಿ ಅವರು ಅಕ್ಕಿ ಗಿಡ ಎಲ್ಲ ನೋಡ್ಕೊಂಡು ಸೀದಾ ಹಂಗೆ ವಾಪಸ್ಸು ಈಚೆಗಡೆ ಬಂದ್ವು.
ಎಲ್ಲ ಎಷ್ಟು ಗಿಡ ಇದೆ ನೀವು?
ಅವ್ರ ಅಕ್ಕಿ ಗಿಡ ನೋಡಿ ಅವೆಲ್ಲ ನೋಡ್ಕೊಂಡು ಸೀದಾ ಬಂದ್ವಿ.
ಜಾಸ್ತಿ ಅದ. ಹ್ಞೂ,
ಇದೇ ಆ ಜಾಗ ರೇಷ್ಮೆ ಕಟ್ಟಬೇಕು ಅಂತ. ಮಧ್ಯದಾಗ ಅಷ್ಟು ತೆಂಗಿನ ಗಿಡ ಆದರೆ ತೆಗಿಸ್ಬೇಕು ಅಂತ JCB ಹುಡ್ಕೊಂಡು ಹೋದ್ವು. ಅಲ್ಲಿ ನೋಡಿ ರಾವಣ್ಣ ಅವ್ರ ಪಾಡಿಗೆ ಅವ್ರು ಮಾತಾಡಲಿ ಅಂತ ಇಲ್ಲಿ ಯಾರೋ ಪರಿಚಯ ಇರೋರು ಕೊಬ್ಬರಿ ಚೆಚ್ತಾ ಇದ್ರು.
ಚಂದ್ರಕ್ಕೆ ಹಾಕಿದೀವಿ 4 ದಿನ, ಇನ್ನೊಂದು 5-6 ದಿನ.
ಅದನ್ನ ಮುಗಿಸ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಮಾರ್ಕೆಟ್. ಓ ಬೇಡ ಕಣಣ್ಣ, ಆಗತ್ತ. ಎಲ್ಲ ಚೆನ್ನಾಗವ್ರೆ.
ಅದು ಮುಗಿಸ್ಕೊಂಡು ಪೆಟ್ರೋಲ್ ನೋಡ್ರೆ ಝೀರೋ ಇತ್ತು.
ಬರಲ್ಲ.
ಬಾಯ್ ಹೇಳ್ಬಿಟ್ಟು ಸೀದಾ ಮನೆ ಕಡೆ ಹೊರಟೆ. ಬರ್ತಾ ನಮ್ಮ ಪಾಪಂಗೆ ಒಂದು ಐಸ್ ಕ್ರೀಮ್ ತೊಗೊಂಡೋಗೋಣ ಅಂತ ಇವು ಅಂಗಡಿ ಒಳಗೆ 2 ಕಪ್ ಐಸ್ ತಗೊಂಡು
ಎರಡು ಕೊಟ್ಟು ಎರಡು ಏನು
ಸೀದಾ ಮನೆಗೆ ಬಂದು ಕೊಟ್ಟೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.
ಧನ್ಯವಾದ.
Thank you.